ಟೀಮ್ ಅಂತ ಹೇಳಿದಾಗ ಚರಣ್ ಸರ್ ಅಂತ ಹೇಳಿದ್ರು. ಅದಾದಮೇಲೆ ಒಂದಷ್ಟು ಟೀಸರ್ ಶೂಟ್ ಮಾಡೋದಿದೆ ಅಂತ ಹೇಳಿದ್ರು. So okay, fine, why not try it? ಇಷ್ಟ ಆಗಿಲ್ಲ ಅಂತ ಅಂದಮೇಲೆ ಏನಾದರೂ ಒಂದು ಡೇಟ್ಸು ಏನೋ ಒಂದು ಹೇಳೋಣ, ಬಟ್ ಫಸ್ಟ್ ಟೀಮ್ನ ಮೀಟ್ ಮಾಡ್ತೀನಿ ಅಂತ ಹೇಳಿ when I met ಕುಂದಾಪುರದಲ್ಲೇ ನನ್ನ ಫಸ್ಟ್ ಭೇಟಿ ಇವ್ರ team, everything was so so perfect and ನನಗೆ wow, it is a very nice team. ನನಗೆ ಯಾರು ಅಂತ ಗೊತ್ತಿಲ್ಲ, ಬಟ್ ಫಸ್ಟ್ ಟೈಮ್ ಎಲ್ಲಾನು ಸೆಟ್ಟಲ್ಲೇ ಮೀಟ್ ಮಾಡ್ತಾ ಇದ್ದೀನಿ. But everyone was so dedicated. ಅದರಲ್ಲಿ ನನಗೆ ನನ್ನ ಹೃದಯ ಗೆದ್ದವರು ಅಂತಂದರೆ ನಮ್ಮ ಕ್ಯಾಮ್ರಾಮನ್, because ನಾನು ಬಂದಾಗಿದ ತಕ್ಷಣ ಏನಕ್ಕೆ ಅಂತಂದರೆ ಟೀಸರ್ ಏನ್ ಬೇಕಾಗಿತ್ತು ಅಂದರೆ it was ಅಂದ್ರೆ ನಾವು I think first shot ರಾತ್ರಿ 12 ಗಂಟೆಗೆ ಶೂಟ್ ಮಾಡಿದ್ದು. ಏನ್ ಇಷ್ಟೊತ್ತು ಕಾಯಿಸ್ತಾರೆ, ಏನ್ ಮಾಡ್ತಾರೆ, ಏನ್ ಮಾಡ್ತಾರೆ ಹೊಸ ಟೀಮ್ ಅಂತ ಅನ್ಕೊಂಡಾಗ there was a wow factor. So ಈ wow factor throughout the shoot ಇತ್ತು. So throughout the journey was very very nice and.